ನಮಸ್ಕಾರ ಗೆಳೆಯರೆ, ಸರ್ಕಾರಿ ಗುರು ಚಾನೆಲ್ಗೆ ಸ್ವಾಗತ. ನಾಳೆ 13 ಡಿಸೆಂಬರ್, 13 ಡಿಸೆಂಬರ್ನಿಂದ ಹೊಸ ಸರ್ಕಾರಿ ನೌಕರಿಯ ಅವಕಾಶ ನಿಮಗೆಲ್ಲರಿಗೂ ಸಿಗಲಿದೆ. ಹೌದು, ನಿಮಗೂ ಸಹಿತ ಈ ಒಂದು ಸರ್ಕಾರಿ ಕೆಲಸ ಸಿಗಲಿದೆ. ನೀವು ಕೇವಲ 10th pass ಆಗಿರ್ಬೋದು, PUC ಆಗಿರ್ಬೋದು ಅಥವಾ ಯಾವುದೇ ರೀತಿ ಡಿಗ್ರಿ ಆಗಿರ್ಬೋದು, ಪಾಸ್ ಆಗಿದ್ರು ಸಹಿತ ನಿಮಗೆ ಈ ಸರ್ಕಾರಿ ನೌಕರಿ ಸಿಗಲಿದೆ. ಫ್ರೆಂಡ್ಸ್, ಕಂಪ್ಲೀಟ್ ಆಗಿ ಡೀಟೇಲ್ ತಿಳಿದುಕೊಳ್ಳೋಣ. ಅದಕ್ಕೆ ಮೊದಲು ವಿಡಿಯೋ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಹಾಗೆ ಪಕ್ಕದಲ್ಲಿರುವ ಗಂಟೆಯನ್ನು ಒತ್ತಿ ಆಲ್ ಎಂದು ಕ್ಲಿಕ್ ಮಾಡಿ. ಇದರಿಂದ ನಿಮಗೆ ಅಂತ ಹೆಚ್ಚಿನ ವಿಡಿಯೋಗಳು ಪ್ರತಿನಿತ್ಯ ಸಿಗ್ತಾ ಇರುತ್ತೆ. ಅದೇ ರೀತಿ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ತಪ್ಪದೇ ವಾಟ್ಸಪ್ನಲ್ಲಿ ಶೇರ್ ಮಾಡಿ. ಹಾಗೂ ಗೆಳೆಯರೆ, ದಿನಾಲೂ ರೆಗ್ಯುಲರ್ ಅಪ್ಡೇಟ್ಸ್ಗಳಿಗಾಗಿ, ಜಾಬ್ನ ಅಪ್ಡೇಟ್ಗಳಿಗಾಗಿ ಈಗಲೇ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಸಹಿತ ನೀವು ಜಾಯ್ನ್ ಆಗಿ, ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ. ಗೆಳೆಯರೆ, ಈ ಒಂದು ನೌಕರಿ National Institute of Rural Development and Panchayat ರಾಜ್ನಲ್ಲಿ ಈ ಒಂದು ನೌಕರಿಯ ಹೆಸರಾಗಿದೆ. ಫ್ರೆಂಡ್ಸ್, ಇದೊಂದು ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಆಗಿದೆ. ಯಾವುದೇ ರೀತಿ ಪ್ರೈವೇಟ್ ಕೆಲಸ ಅಲ್ಲ, ಸರ್ಕಾರಿ ಕೆಲಸ ಇದಾಗಿದೆ. ಒಟ್ಟು 510 ಹುದ್ದೆಗಳು ಖಾಲಿ ಇದ್ದಾವೆ ಫ್ರೆಂಡ್ಸ್. ಎಲ್ಲೆಲ್ಲಿ ಖಾಲಿ ಇದ್ದಾವಪ್ಪ ಅಂದ್ರೆ ಪೂರ್ತಿ ಇಂಡಿಯಾದಲ್ಲಿ, ಆಲ್ ಓವರ್ ಇಂಡಿಯಾ ಒಟ್ಟು 510 ಪೋಸ್ಟ್ಗಳು ಖಾಲಿ ಇದ್ದಾವೆ. ನಮ್ಮ ಕರ್ನಾಟಕದಲ್ಲಿ ಸಹಿತ ಪೋಸ್ಟ್ಗಳು ಖಾಲಿ ಇದ್ದಾವೆ. ಹಾಗೂ ಫ್ರೆಂಡ್ಸ್, ಇದರಲ್ಲಿ ಯಾವೆಲ್ಲ ರೀತಿಯ ಹುದ್ದೆ ಇದಾವೆ ಅಂದ್ರೆ ಸ್ಟೇಟ್ ಪ್ರೋಗ್ರಾಮ್ ಕೋಆರ್ಡಿನೇಟರ್ ಹಾಗೂ ಯಂಗ್ ಫೆಲೋ ಹಾಗೂ ಕ್ಲಸ್ಟರ್ ಲೆವೆಲ್ ರಿಸೋರ್ಸ್ ಪರ್ಸನ್ ಅಂತ ಹೇಳಿ ಈ ಮೂರು ರೀತಿಯ ಹುದ್ದೆಗಳು, ಈ ಒಂದು ಸರ್ಕಾರಿ ಹುದ್ದೆಗಳು ಖಾಲಿ ಇದ್ದಾವೆ ಫ್ರೆಂಡ್ಸ್. ಹಾಗೂ ಗೆಳೆಯರಿ, ಈ ಒಂದು ಜಾಬ್ ನೀವು ಪಡಿಬೇಕಂದ್ರೆ 10th ಆದ್ರೂ ಪಾಸ್ ಆಗಿರ್ಬೇಕು, PUC ಆದ್ರೂ ಆಗಿರ್ಬೇಕು ಅಥವಾ ಡಿಗ್ರಿ ಆದ್ರೂ ಆಗಿರ್ಬೇಕು ಫ್ರೆಂಡ್ಸ್. ಹಾಗೂ ಇದರ ಮಿನಿಮಮ್ ವಯಸ್ಸು 21 ವಯಸ್ಸಾಗಿರುತ್ತೆ ಹಾಗೂ ಮ್ಯಾಕ್ಸಿಮಮ್ ವಯಸ್ಸು 50 ವರ್ಷಕ್ಕಿಂತ ಒಳಗಡೆನೆ ಆಗಿರಬೇಕು. ಹಾಗೂ ಫ್ರೆಂಡ್ಸ್, ಇದರಲ್ಲಿ ಯಾವೆಲ್ಲ ರೀತಿಯ ಸ್ಯಾಲ್ರಿ ಪ್ಯಾಕೇಜ್ ಇರುತ್ತೆ ಅಂದ್ರೆ ಸ್ಟೇಟ್ ಪ್ರೋಗ್ರಾಮ್ ಕೋಆರ್ಡಿನೇಟರ್ಗೆ 55,000 ರೂಪಾಯಿವರೆಗೂ ಸಹಿತ ಸಂಬಳ ಇರುತ್ತೆ. ಹಾಗೂ ಫ್ರೆಂಡ್ಸ್, ಯಂಗ್ ಫೆಲೋಗೆ ಇಲ್ಲಿ 35,000 ರೂಪಾಯಿ ನಿಮಗೆ ಸಂಬಳ ಸಿಗಲಿದೆ. ಹಾಗೂ ಕ್ಲಸ್ಟರ್ ಲೆವೆಲ್ ರಿಸೋರ್ಸ್ ಪರ್ಸನ್ಗೆ 12,500 ರೂಪಾಯಿವರೆಗೂ ಸಹಿತ ಇಲ್ಲಿ ನಿಮಗೆ ಸಂಬಳ ಸಿಗಲಿದೆ. ಹಾಗೂ ಫ್ರೆಂಡ್ಸ್, ಇದರಲ್ಲಿ ಸೆಲೆಕ್ಷನ್ ಮೊದಲು ಒಂದು ರಿಟನ್ ಎಕ್ಸಾಮ್ ಇರುತ್ತೆ. ಅದರಲ್ಲಿ ಪಾಸ್ ಆದರೆ ಇಂಟರ್ವ್ಯೂ ಇರುತ್ತೆ. ಎರಡರಲ್ಲೂ ಪಾಸ್ ಆದರೂ ನಿಮಗೆ ಈ ಜಾಬ್ ಸಿಗಲಿದೆ ಫ್ರೆಂಡ್ಸ್. ಇದನ್ನು ಯಾವ ರೀತಿ ಅಪ್ಲೈ ಮಾಡೋದಂದ್ರೆ ಸ್ಕ್ರೀನ್ ಮೇಲೆ ಇದೆ, ಅಫಿಷಿಯಲ್ ವೆಬ್ಸೈಟ್ ಮೇಲೆ ನೀವು ವಿಸಿಟ್ ಮಾಡಿ ಅಥವಾ ಲಿಂಕ್ ಸಹಿತ ಡಿಸ್ಕ್ರಿಪ್ಷನ್ನಲ್ಲಿದೆ, ಅದ್ರ ಮೇಲೆ ನೀವು ವಿಸಿಟ್ ಮಾಡಿ ನಂತರ ನಿಮ್ಮೆಲ್ಲ ಡೀಟೇಲ್ಸನ್ನು ಫಿಲಪ್ ಮಾಡಿ ನೀವು ಸಹಿತ ಅಪ್ಲೈ ಮಾಡ್ಬೋದು. ಇದರ ಕೊನೆಯ ದಿನಾಂಕ ಇದೇ ಡಿಸೆಂಬರ್ 29ಕ್ಕೆ ಅಂತ ಹೇಳಿದ್ದಾರೆ. ಆದರೆ ಇದನ್ನು ಜನವರಿವರೆಗೂ ಸಹಿತ ಎಕ್ಸ್ಟೆಂಡ್ ಮಾಡ್ತೇನೆ ಅಂತ ಹೇಳಿದ್ದಾರೆ. ಆ ರೀತಿ ಏನಾದರೂ ಎಕ್ಸ್ಟೆಂಡ್ ಮಾಡಿದರೆ ನಿಮಗೆ ನಾವು ತಪ್ಪದೇ ತಿಳಿಸ್ತೇವೆ. ಅದಕ್ಕಾಗಿ ನಮ್ಮ ಟೆಲಿಗ್ರಾಮ್ ಗ್ರೂಪನ್ನು ತಪ್ಪದೇ ಜಾಯ್ನ್ ಆಗಿ, ಅದರಲ್ಲಿ ನಿಮಗೆ ಏನಾದರೂ ಡೇಟ್ ಎಕ್ಸ್ಟೆಂಡ್ ಆದರೂ ಸಹಿತ ಮಾಹಿತಿ ನೀಡ್ತಾ ಇರುತ್ತೆ. ಅದೇ ರೀತಿ ಜಾಸ್ತಿ ಜಾಬ್ ಅಪ್ಡೇಟ್ ಸಹಿತ ಅದರಲ್ಲಿ ನಿಮಗೆ ನೀಡ್ತಾ ಇರ್ತೇವೆ. ಸೊ ಫ್ರೆಂಡ್ಸ್, ಈ ವಿಡಿಯೋ ಇವತ್ತಿಗೆ ಇಷ್ಟ ಇತ್ತು. ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ತಪ್ಪದೇ ವಾಟ್ಸಪ್ನಲ್ಲಿ ಶೇರ್ ಮಾಡಿ ಹಾಗೂ ವಿಡಿಯೋನ ಲೈಕ್ ಮಾಡಿ. ಇಂಥ ಹೆಚ್ಚಿನ ಉದ್ಯೋಗಾವಕಾಶಗಳನ್ನು ಪ್ರತಿನಿತ್ಯ ನೋಡಲು ಈಗಲೇ ವಿಡಿಯೋ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಹಾಗೆ ಪಕ್ಕದಲ್ಲಿರುವ ಗಂಟೆಯನ್ನು ಒತ್ತಿ ಆಲ್ ಎಂದು ಕ್ಲಿಕ್ ಮಾಡಿ.